ಐದನೇ ತರಗತಿಯ ಭಾಗ ಒಂದರಲ್ಲಿ ಒಂದನೇ ಅಧ್ಯಾಯ ಐದು ಅಂಕಿಯ ಸಂಖ್ಯೆಗಳು. ಇದರಲ್ಲಿ ಅಭ್ಯಾಸ ಒಂದು ಪಾಯಿಂಟ್ ಒಂದು ಸಂಬಂಧಿಸಿದ ಪ್ರಶ್ನೆಗಳಿಗೆ ಉತ್ತರಗಳು ಈ ರೀತಿ ಇವೆ. ಒಂದನೇದು, ಸೂಕ್ತ ಸ್ಥಳದಲ್ಲಿ ಅಲ್ಪ ವಿರಾಮ ಚಿಹ್ನೆಯನ್ನು ಸೇರಿಸಿ ಕೊಟ್ಟಿರುವ ಸಂಖ್ಯೆಗಳನ್ನು ಪದಗಳಲ್ಲಿ ಬರೆಯಿರಿ. ಒಂದನೇದು ಮೂವತ್ತೆರಡು ಸಾವಿರದ ಎಂಟುನೂರ ತೊಂಬತ್ನಾಲ್ಕು. ಇದನ್ನು ಯಾವ ರೀತಿ ಬರೀಬೇಕು ನೋಡಿ. ಮೂವತ್ತೆರಡು ಮೂವತ್ತೆರಡು ಸಾವಿರದ ಎಂಟು ನೂರ ಎಂಟು ನೂರ ತೊಂಬತ್ನಾಲ್ಕು ತೊಂಬತ್ನಾಲ್ಕು. ಅದೇ ರೀತಿಯಾಗಿ ಎರಡನೇ ಪ್ರಶ್ನೆ ಹದಿನೆಂಟು ಸಾವಿರದ ನಾನ್ನೂರ ಹದಿನೈದು, ಅಲ್ಪ ವಿರಾಮ ಬಳಸಬೇಕು. ಬಿಡಿ ಹತ್ತು ನೂರು ಸಾವಿರ. ಇಲ್ಲಿನೂ ಅದೇ ರೀತಿ ಬಿಡಿ ಹತ್ತು ನೂರು ಸಾವಿರ. ಇಲ್ಲಿ ಹದಿನೆಂಟು ಸಾವಿರದ ಅಕ್ಷರಗಳಲ್ಲಿ ಹದಿನೆಂಟು ಸಾವಿರದ ಹದಿನೆಂಟು ಸಾವಿರದ ನಾಲ್ಕು ನೂರ ಹದಿನೈದು ಹದಿನೈದು. ಇನ್ನು ಮೂರನೇದು ಮೂರನೇದು ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು. ಇಲ್ಲಿ ಬಿಡಿ ಹತ್ತು ನೂರು ಅಲ್ಪ ವಿರಾಮ.
ಸಾವಿರ.
ಇಲ್ಲಿ ಅಕ್ಷರಗಳಲ್ಲಿ ತೊಂಬತ್ತೊಂಬತ್ತು ಸಾವಿರದ ಸಾವಿರದ ಒಂಬತ್ತು ನೂರ ತೊಂಬತ್ತೊಂಬತ್ತು ತೊಂಬತ್ತೊಂಬತ್ತು. ಇನ್ನು ನಾಲ್ಕನೇದು ನಾಲ್ಕನೇದು ನಾಲ್ಕು ಸೊನ್ನೆ ತ್ರಿಬಲ್ ಜೀರೋ ಐತ್ಯಾ, ಈ ಥರ ನೋಡಿ ಬಿಳಿ ಹತ್ತು ನೂರು ಸಾವಿರ. ಅಂದರೆ ಅಕ್ಷರಗಳಲ್ಲಿ ನಲವತ್ತು ಸಾವಿರದ ನಲವತ್ತು ಸಾವಿರದ ಮೂರು. ಇನ್ನು ಎರಡನೇ ಸಮಸ್ಯೆ, ಕೆಳಗಿನವುಗಳನ್ನು ಸಂಖ್ಯಾರೂಪದಲ್ಲಿ ಬರೆಯಿರಿ. ಇದರಲ್ಲಿ ಒಂದನೇದ್ದು ಇಲ್ಲಿ ಅಕ್ಷರಗಳಲ್ಲಿ ಕೊಟ್ಟಿದ್ದಾರೆ, ತಾವು ಸಂಖ್ಯೆಯ ರೂಪದಲ್ಲಿ ಬರಿಬೇಕು. ನಲವತ್ತೈದು ಸಾವಿರದ ಆರುನೂರ ಹದಿನೆಂಟು ಹದಿನೆಂಟು ಸಂಖ್ಯಾ ರೂಪದಲ್ಲಿ ನಲವತ್ತೈದು ಸಾವಿರದ ಆರುನೂರ ಹದಿನೆಂಟು.
ಎಂಬತ್ತ ಎರಡು ಸಾವಿರದ ಎಂಬತ್ತೆರಡು ಸಾವಿರದ ಮೂರು ಅಕ್ಷರ ರೂಪದಲ್ಲಿ ಎಂಬತ್ತ ಎರಡು ಸಾವಿರದ ಮೂರು. ಮೂರನೇದು ಹದಿಮೂರು ಸಾವಿರದ ಹದಿಮೂರು ಸಾವಿರದ ಏಳುನೂರ ಒಂಬತ್ತು ಏಳುನೂರ ಒಂಬತ್ತು ಹದಿಮೂರು ಸಾವಿರದ ಏಳುನೂರ ಒಂಬತ್ತು ಅಲ್ಪವಿರಾಮ. ನಾಲ್ಕನೇದು ತೊಂಬತ್ನಾಲ್ಕು ಸಾವಿರದ ತೊಂಬತ್ನಾಲ್ಕು ಸಾವಿರದ ಮೂರು ನೂರ ಹದಿನಾಲ್ಕು ಮೂರು ನೂರ ಹದಿನಾಲ್ಕು ತೊಂಬತ್ನಾಲ್ಕು ಸಾವಿರದ ಮೂರು ನೂರ ಹದಿನಾಲ್ಕು. ಇನ್ನು ಮೂರನೇ ಪ್ರಶ್ನೆ ಮೂರನೇ ಪ್ರಶ್ನೆ ಏನಿದೆ ನೋಡಿ, ಕೆಳಗೆ ಕೊಟ್ಟಿರುವ ಸಂಖ್ಯೆಗಳನ್ನು ವಿಸ್ತರಿಸಿ ಬರೆಯಿರಿ. ಇಲ್ಲಿ ಉದಾಹರಣೆ ಕೊಟ್ಟಿದ್ದಾರೆ. ಈಗ ಒಂದನೇದು ನೋಡೋಣ. ಒಂದನೇದು ಹತ್ತೊಂಬತ್ತು ಸಾವಿರದ ಎರಡು ನೂರ ಮೂರು. ಇಲ್ಲಿ ನೋಡಿ, ಬಿಡಿ ಹತ್ತು ನೂರು ಸಾವಿರ ಹತ್ತು ಸಾವಿರ, ಒಂದು ಇಂಟು ಹತ್ತು ಸಾವಿರ ಅಧಿಕ್ ಒಂಬತ್ತು ಇಂಟು ಸಾವಿರ ಅಧಿಕ್ ಎರಡು ಇಂಟು ನೂರು ಅಧಿಕ್ ಸೊನ್ನೆ ಇಂಟು ಹತ್ತು ಅಧಿಕ್ ಮೂರು ಇಂಟು ಒಂದು. ಇದೇ ರೀತಿಯಾಗಿ ಎರಡನೇದು ಇಪ್ಪತ್ತೇಳು ಸಾವಿರದ ಏಳ್ನೂರ ಎಪ್ಪತ್ತೇಳು. ಇಲ್ಲಿ ನಾವು ಬಿಡಿ ಹತ್ತು ನೂರು ಸಾವಿರ ಹತ್ತು ಸಾವಿರ ಏಳು ಇಂಟು ಹತ್ತು ಸಾವಿರ ಅಧಿಕ್ ಏಳು ಇಂಟು ಸಾವಿರ ಅಧಿಕ್ ಏಳು ಇಂಟು ನೂರು ಅಧಿಕ್ ಏಳು ಇಂಟು ಹತ್ತು ಅಧಿಕ್ ಏಳು ಇಂಟು ಒಂದು. ಮೂರನೇದು ಮೂವತ್ತೆಂಟು ಸಾವಿರದ ಎರಡು ನೂರ ತೊಂಬತ್ನಾಲ್ಕು. ಇಲ್ಲಿ ಬಿಡಿ ಹತ್ತು ನೂರು ಸಾವಿರ ಹತ್ತು ಸಾವಿರ ಮೂರು ಇಂಟು ಹತ್ತು ಸಾವಿರ ಅಧಿಕ್ ಎಂಟು ಇಂಟು ಸಾವಿರ ಅಧಿಕ್ ಎರಡು ಇಂಟು ನೂರು ಅಧಿಕ್ ಒಂಬತ್ತು ಇಂಟು ಹತ್ತು ಅಧಿಕ್ ನಾಲ್ಕು ಇಂಟು ಬಿಡಿ. ನಾಲ್ಕನೇ ಸಮಸ್ಯೆ, ಕೆಳಗೆ ಕೊಟ್ಟಿರುವ ಸಂಖ್ಯೆಗಳನ್ನು ಸಂಕ್ಷಿಪ್ತ ರೂಪದಲ್ಲಿ ಬರೆಯಿರಿ. ಇದರಲ್ಲಿ ಒಂದನೇದು ಏಳು ಇಂಟು ಹತ್ತು ಸಾವಿರ ಅಧಿಕ್ ಎರಡು ಇಂಟು ಸಾವಿರ ಅಧಿಕ್ ಎಂಟು ಇಂಟು ನೂರು ಅಧಿಕ್ ಮೂರು ಇಂಟು ಹತ್ತು ಅಧಿಕ್ ಎಂಟು ಇಂಟು ಒಂದು. ನೋಡ್ರಿ, ಎಪ್ಪತ್ತು ಸಾವಿರ ಅಧಿಕ್ ಎರಡು ಸಾವಿರ ಅಧಿಕ್ ಎಂಟು ನೂರು ಅಧಿಕ್ ಮೂವತ್ತು ಎಂಟು. ಇಲ್ಲಿ ಎಪ್ಪತ್ತ ಎರಡು ಸಾವಿರದ ಎಂಟುನೂರ ಮೂವತ್ತೆಂಟು. ಎರಡನೇದು ನಾಲ್ಕು ಇಂಟು ಹತ್ತು ಸಾವಿರ ಅಧಿಕ್ ಸೊನ್ನೆ ಇಂಟು ಸಾವಿರ ಅಧಿಕ್ ಸೊನ್ನೆ ಇಂಟು ನೂರು ಅಧಿಕ್ ಸೊನ್ನೆ ಇಂಟು ಹತ್ತು ಅಧಿಕ್ ಒನ್ ಇಂಟು ಒನ್. ಇಲ್ಲಿ ನಲವತ್ತು ಸಾವಿರ ಅಧಿಕ್ ಸೊನ್ನೆ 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 ಒಂದು, ನಲವತ್ತು ಸಾವಿರದ ಒಂದು. ಮೂರನೇ ಆರು ಇಂಟು ಹತ್ತು ಸಾವಿರ ಅಧಿಕ್ ಮೂರು ಇಂಟು ಸಾವಿರ ಅಧಿಕ್ ಐದು ಇಂಟು ನೂರು ಅಧಿಕ್ ಒಂದು ಇಂಟು ಹತ್ತು ಅಧಿಕ್ ಏಳು ಇಂಟು ಬಿಡಿ. ಇಲ್ಲಿ ಆರು ಇಂಟು ಹತ್ತು ಸಾವಿರ ಅಧಿಕ್ ಮೂರು ಇಂಟು ಸಾವಿರ ಅಧಿಕ್ ಐದು ಇಂಟು ನೂರು ಅಧಿಕ್ ಒಂದು ಇಂಟು ಹತ್ತು ಅಧಿಕ್ ಏಳು. ಇಲ್ಲಿ ಅರವತ್ತು ಸಾವಿರ ಮೂರು ಸಾವಿರ ಐದು ನೂರು ಹತ್ತು ಏಳು, ಅರವತ್ತ್ಮೂರು ಸಾವಿರದ ಐದು ನೂರ ಹದಿನೇಳು. ನಾಲ್ಕನೇ ಒಂದು ಇಂಟು ಹತ್ತು ಸಾವಿರ ಅಧಿಕ್ ಒಂದು ಇಂಟು ಸಾವಿರ ಅಧಿಕ್ ನಾಲ್ಕು ಇಂಟು ನೂರು ಅಧಿಕ್ ಏಳು ಇಂಟು ಹತ್ತು ಅಧಿಕ್ ನಾಲ್ಕು ಇಂಟು ಬಿಡಿ is equal to ಒಂದು ಇಂಟು ಹತ್ತು ಸಾವಿರ ಅಧಿಕ್ ಒಂದು ಇಂಟು ಸಾವಿರ ಅಧಿಕ್ ನಾಲ್ಕು ಇಂಟು ನೂರು ಅಧಿಕ್ ಏಳು ಇಂಟು ಹತ್ತು ಅಧಿಕ್ ನಾಲ್ಕು ಇಂಟು ಬಿಡಿ. ಇಲ್ಲಿ ಹತ್ತು ಸಾವಿರ ಅಧಿಕ್ ಸಾವಿರ ಅಧಿಕ್ ನಾನ್ನೂರು ಅಧಿಕ್ ಎಪ್ಪತ್ತು ಅಧಿಕ್ ನಾಲ್ಕು. ಇಲ್ಲಿ ಹನ್ನೊಂದು ಸಾವಿರದ ನಾಲ್ಕು ನೂರ ಎಪ್ಪತ್ತ್ನಾಲ್ಕು.
ಇವಾಗ ಐದನೇ ಪ್ರಶ್ನೆ, ಕೆಳಗೆ ಕೊಟ್ಟಿರುವ ಅಂಕಿಗಳನ್ನು ಪುನಃ ಉಪಯೋಗಿಸದೆ ಐದು ಅಂಕಿಯ ಗರಿಷ್ಠ ಮತ್ತು ಕನಿಷ್ಠ ಸಂಖ್ಯೆಗಳನ್ನು ಬರೆಯಿರಿ. ಇಲ್ಲಿ ಉದಾಹರಣೆ ಒಂದನೇದು ಮೂರು ಒಂದು ನಾಲ್ಕು ಏಳು ಒಂಬತ್ತು ಗರಿಷ್ಠ ಸಂಖ್ಯೆ. ಇವಾಗ ಇಲ್ಲಿ ಕನಿಷ್ಠ ಗರಿಷ್ಠ ಸಂಖ್ಯೆ ಒಂಬತ್ತು ತೊಂಬತ್ತೇಳು ಸಾವಿರದ ನಾಲ್ಕುನೂರ ಮೂವತ್ತೊಂದು, ಕನಿಷ್ಠ ಹದಿಮೂರು ಹತ್ತು ಸಾವಿರದ ನಾಲ್ಕುನೂರ ಎಪ್ಪತ್ತೊಂಬತ್ತು. ಎರಡನೇದು ಎಂಟು ಒಂದು ಆರು ಎರಡು ಐದು, ಗರಿಷ್ಠ ಸಂಖ್ಯೆ ಎಂಟು ಆರು ಐದು ಎರಡು ಒಂದು ಎಂಬತ್ತಾರು ಸಾವಿರದ ಐದುನೂರ ಇಪ್ಪತ್ತೊಂದು, ಕನಿಷ್ಠ ಸಂಖ್ಯೆ.